Numerology ಜ್ಯೋತಿಷ್ಯ ಪ್ರಕಾರ ಯಾವುದೇ ತಿಂಗಳಿನ 1, 10, 19, 28 ಈ ದಿನಾಂಕದಲ್ಲಿ ಹುಟ್ಟಿದವರು ಒಂದನೇ ಸಂಖ್ಯೆಗೆ ಸೇರುತ್ತಾರೆ. ಇವರು ಸೂರ್ಯನ ಅಧಿಪತಿಗೆ ಒಳಪಡುತ್ತಾರೆ.
ಒಂದನೇ ಸಂಖ್ಯೆಗೆ ಸೇರಿದವರು ಉತ್ತಮ ಗುಣಗಳನ್ನು ಹೊಂದಿರುತ್ತಾರೆ. ಯಾವುದೇ ಕೆಲಸವಾದರೂ ನಿರ್ವಹಿಸುತ್ತೀರಾ. ಸ್ವಂತ ಪರಿಶ್ರಮದಿಂದ ಉನ್ನತ ಮಟ್ಟಕ್ಕೆ ಏರುತ್ತೀರಾ. ಜೀವನದಲ್ಲಿ ವಿಜಯ ಸಾಧನೆ ಮಾಡುತ್ತೀರಾ. ನೀತಿಯಿಂದ ಇರುತ್ತೀರಾ. ಆತ್ಮಗೌರವ ಜಾಸ್ತಿ. ಆಕರ್ಷಣೀಯ ಮುಖ, ಗಂಭೀರವಾದ ಮನಸ್ತತ್ವದವರಾಗಿರುತ್ತೀರಾ. ಎಲ್ಲರೂ ನಿಮ್ಮನ್ನು ನಾಯಕತ್ವದ ದೃಷ್ಟಿಯಲ್ಲಿ ನೋಡುತ್ತಾರೆ. ಕಠಿಣವಾದ ಜವಾಬ್ದಾರಿಯನ್ನು ನಿಭಾಯಿಸುವಿರಿ. ಆ ಸಾಮರ್ಥ್ಯ ನಿಮಗಿದೆ. ಸೂಕ್ಷ್ಮ ಬುದ್ಧಿ ಉಳ್ಳವರು. ಯಾವುದೇ ಕೆಲಸವನ್ನು ಹಠ ಬಿಡದೆ ಸಾಧಿಸುವಿರಿ. ಸಾಧನೆಯಿಂದ ವಿಜಯ ಸಾಧನೆ ಮಾಡುತ್ತೀರಿ. ಪ್ರಾರಂಭಿಸಿದ ಕಾರ್ಯವನ್ನು ಪೂರ್ತಿ ಮಾಡದೆ ಬಿಡುವುದಿಲ್ಲ. ಹಿಂದೆ ಹೋಗುವಂತಹ ಮನಸ್ತತ್ವ ಸ್ವಲ್ಪವೂ ಇರುವುದಿಲ್ಲ. ಎಲ್ಲ ದಿಕ್ಕುಗಳಿಂದ ಯೋಚನೆ ಮಾಡಿ ಮುಂದೆ ಹೆಜ್ಜೆ ಇಡುತ್ತೀರಾ. ರಾಜಕೀಯದಲ್ಲಿ ಧೈರ್ಯವಾಗಿ ಎಲ್ಲರನ್ನೂ ಎದುರಿಸುತ್ತೀರಾ. ಶತ್ರುಗಳನ್ನು ಜಯಿಸುವ ಶಕ್ತಿ ಇವರಿಗಿದೆ. ಇತಿಹಾಸ ಪುಟದಲ್ಲಿ ಸೇರುವ ಶಕ್ತಿ ಇವರಿಗಿದೆ. ಉದ್ಯೋಗದಲ್ಲಿ ನಿಷ್ಠೆ, ಎಲ್ಲರ ಕ್ಷೇಮವನ್ನು ಬಯಸುತ್ತಾರೆ. ಒಳ್ಳೆಯ ಹೃದಯ ಹೊಂದಿರುತ್ತಾರೆ. ಪ್ರಾಣ ಕೊಡುವಂತಹ ಸ್ನೇಹಿತರನ್ನು ಸಾಮಾನ್ಯವಾಗಿ ಇವರು ಪಡೆದಿರುತ್ತಾರೆ. ಸ್ನೇಹಿತರಿಗೋಸ್ಕರ ಇವರು ಏನು ಮಾಡಲು ಸಿದ್ಧ. ಇದ್ದದ್ದು ಇದ್ದಂಗೆ ಹೇಳುವ ಸ್ವಭಾವ ಇವರದು. ಕೆಲವು ಸನ್ನಿವೇಶಗಳಲ್ಲಿ ಶತ್ರುಗಳನ್ನು ಸೃಷ್ಟಿ ಮಾಡಿಕೊಳ್ಳುತ್ತಾರೆ. ಅವರನ್ನು ಸಹ ನಿಧಾನವಾಗಿ ಸ್ನೇಹಿತರಾಗಿ ಮಾಡಿಕೊಳ್ಳುತ್ತಾರೆ. ಇವರು ಕ್ಲಿಷ್ಟವಾದ ವಿಜಯವನ್ನು ಕೂಡ ಸುಲಭವಾಗಿ ತಿಳಿದುಕೊಳ್ಳುತ್ತಾರೆ. ವೈದ್ಯ, ಜ್ಯೋತಿಷ್ಯ, ಮಂತ್ರಶಾಸ್ತ್ರ, ಯೋಗ ಇಂತಹ ವಿಷಯಗಳಲ್ಲಿ ಆಸಕ್ತಿ ಇರುತ್ತದೆ. ಚಿತ್ರಕಲೆ, ಸಂಗೀತ, ಶಿಲ್ಪಕಲೆ, ಸಿನಿಮಾ ರಂಗದಲ್ಲೂ ಆಸಕ್ತಿ ಇರುತ್ತದೆ. ಕವಿಗಳು, ಕಲೆಗಾರರು, ರಾಜಕೀಯ ನಾಯಕರು, ಇಂಜಿನಿಯರ್ಗಳು, ಡಾಕ್ಟರ್ಗಳು, ಸೈನಿಕರು, ಶಸ್ತ್ರಚಿಕಿತ್ಸೆ ನಿಪುಣರು, ದಂತವೈದ್ಯರು, ಲೋಹ ಸಂಬಂಧಕ್ಕೆ ಪಟ್ಟಂಥವರು, ಕ್ರೀಡಾಕಾರರು, ಪರಿಶೋಧನೆಯವರು, ವ್ಯಾಪಾರಿಗಳು, ನ್ಯಾಯಮೂರ್ತಿಗಳು, ಸೈನ್ಯಾಧಿಕಾರಿಗಳು ಈ ಸಂಖ್ಯೆಯಲ್ಲಿ ಅಧಿಕವಾಗಿರುತ್ತಾರೆ. ಒಂದನೇ ಸಂಖ್ಯೆಯು ಸೂರ್ಯನ ಅಧಿಪತ್ಯಕ್ಕೆ ಬರುವ ಕಾರಣ ಈ ಸಂಖ್ಯೆಯವರಿಗೆ ಚೈತನ್ಯ ನಿರ್ವಹಣೆ ಸಾಮರ್ಥ್ಯವನ್ನು ಕೊಡುತ್ತಾನೆ. ರಾಜಕೀಯದಲ್ಲಿ ದೊಡ್ಡ ದೊಡ್ಡ ಪದವಿಗಳಲ್ಲಿ ನಿರ್ವಹಣೆ ಮಾಡುತ್ತಾರೆ. ಸರ್ಕಾರಿಯ ಹುದ್ದೆಗಳಲ್ಲಿ ಹೆಚ್ಚು ಬಾಧ್ಯತೆ ಇರುವ ಕೆಲಸಗಳನ್ನು ನಿರ್ವಹಿಸುತ್ತಾರೆ. ಆತ್ಮಸಾಕ್ಷಿಯಾಗಿ ಇರುತ್ತಾರೆ. ಒಳ್ಳೆಯ ಗುಣಗಳಿಂದ ಎಲ್ಲರನ್ನೂ ಆಕರ್ಷಣೆಗೆ ಒಳಪಡುತ್ತಾರೆ. ಭಯದಿಂದ ಇವರು ಹಿಂಜರಿಯುವುದಿಲ್ಲ. ನಾಗರಿಕತೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ಕೊಂಡುಕೊಳ್ಳುತ್ತಾರೆ. ಮನೆ, ವಾಹನ, ಆಫೀಸು ಎಲ್ಲವನ್ನೂ ಅಂದವಾಗಿ ಶೃಂಗಾರವಾಗಿರುವಂತೆ ನೋಡಿಕೊಳ್ಳುತ್ತಾರೆ. ಶುಭ್ರವಾದ ಬಟ್ಟೆಗಳನ್ನು ಧರಿಸುತ್ತಾರೆ. ವಿದೇಶ ಪ್ರಯಾಣ ಮಾಡುತ್ತಾರೆ. ಇವರಿಗೆ ಸೂರ್ಯನ ಬಲದಿಂದ ವಿದ್ಯಾಭ್ಯಾಸಕ್ಕಿಂತಲೂ ಲೋಕಜ್ಞಾನ, ಅನುಭವ ಜ್ಞಾನ ಹೆಚ್ಚಾಗಿರುತ್ತದೆ. 1, 10, 19, 28ನೇ ತಾರೀಕಿನಲ್ಲಿ ಜನಿಸಿದ ಸ್ತ್ರೀಯರು ಆಕರ್ಷಣೀಯವಾಗಿರುತ್ತಾರೆ.
ವಿಶಾಲವಾದ ಕಣ್ಣುಗಳನ್ನು ಹೊಂದಿರುತ್ತಾರೆ. ತುಂಬಾ ನೀಳವಾದ ಮೂಗನ್ನು ಹೊಂದಿರುತ್ತಾರೆ. ಗುಲಾಬಿ ಬಣ್ಣದ ತುಟಿಗಳನ್ನು ಹೊಂದಿರುತ್ತಾರೆ. ಸುಮಾರಾದ ಎತ್ತರವನ್ನು ಹೊಂದಿರುತ್ತಾರೆ. ತುಂಬಾ ಬಲವುಳ್ಳವರಾಗಿರುತ್ತಾರೆ. ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗಲು ತುಂಬಾ ಪ್ರಯತ್ನ ಪಡುತ್ತಾರೆ. ಇವರು ಪ್ರಯಾಣ ಮಾಡಲು ತುಂಬಾ ಆಸೆ ಪಡುತ್ತಾರೆ. ಇವರು ಪುರುಷರಿಗೆ ಸಮಾನವಾಗಿ ಎಲ್ಲ ರಂಗಗಳಲ್ಲಿಯೂ ಗಂಡಸರಿಗೆ ಸರಿಸಮಾನವಾಗಿ ನಡೆದುಕೊಳ್ಳುತ್ತಾರೆ. ಶರೀರ ತುಂಬಾ ಸೂಕ್ಷ್ಮವಾಗಿರುತ್ತದೆ. ಇವರು ಬಿಸಿಲಿನ ಬೇಗೆಯನ್ನು ತಡೆದುಕೊಳ್ಳಲಾರರು. ಉದ್ಯೋಗ ವಿಚಾರದಲ್ಲಿ ಇವರು ಉನ್ನತ ಸ್ಥಾನದ ಉದ್ಯೋಗ ಅಲಂಕರಿಸುತ್ತಾರೆ. ರಾಜಕೀಯದಲ್ಲಿ ಮುಂದೆ ಬರುತ್ತಾರೆ. 7, 10, 16, 21, 28, 34, 46, 55, 61ನೇ ಈ ವರ್ಷದಲ್ಲಿ ಒಳ್ಳೆಯ ಬೆಳವಣಿಗೆ ಇರುತ್ತದೆ. ಮುದ್ರಣಕ್ಕೆ ಸಂಬಂಧಿಸಿದ ಮತ್ತು ನ್ಯಾಯಕ್ಕೆ ಸಂಬಂಧಿಸಿದ ಕೆಲಸದಲ್ಲಿ ಇರುತ್ತಾರೆ. ಹಣದ ವಿಚಾರದಲ್ಲಿ ಸ್ವಂತ ಪರಿಶ್ರಮದಿಂದ ಶ್ರೀಮಂತರಾಗುತ್ತಾರೆ. ಇವರಿಗೆ ಪಿತ್ರಾರ್ಜಿತ ಆಸ್ತಿ ಸ್ವಲ್ಪ ಬರುತ್ತದೆ. ಆರೋಗ್ಯ ವಿಚಾರಕ್ಕೆ ಬಂದಾಗ ಆರೋಗ್ಯದಲ್ಲಿ ಇವರಿಗೆ ಅಧಿಕ ಉಷ್ಣ ಜಾಸ್ತಿ ಇರುತ್ತದೆ. ಇವರು ಸಹಜ ಆಹಾರ ಸೇವನೆ ಇವರಿಗೆ ಒಳ್ಳೆಯದು.
ಹುಟ್ಟಿದವರಿಗೆ ಅನುಕೂಲವಾದ ಸಂಖ್ಯೆ 1, 2, 3, 4, 5, 7, 9. ಅನಾನುಕೂಲವಾದ ಸಂಖ್ಯೆಗಳು 6, 8. ಇವರಿಗೆ ಅದೃಷ್ಟ ಲೋಹ ಚಿನ್ನ. ಅದೃಷ್ಟ ತಿಂಗಳು March, April, June, July, August. ಅದೃಷ್ಟ ಸಂಖ್ಯೆಗಳು 1, 10, 19, 28. ಇವರು ಧರಿಸಬೇಕಾದ ರಾಶಿಕಲ್ಲು ಕೆಂಪು ಅಥವಾ ರೂಬಿ. ಧರಿಸಬೇಕಾದ ಬೆರಳು ಉಂಗುರ ಬೆರಳು. ರಾಶಿ ಉಂಗುರ ಧರಿಸಬೇಕಾದ ದಿನ ಭಾನುವಾರ. ಧರಿಸಬೇಕಾದ ಸಮಯ ಬೆಳಗ್ಗೆ 6ರಿಂದ 7:30. ಧರಿಸಬೇಕಾದ ಮಾಲೆ ಸ್ಫಟಿಕ ಮಾಲೆ. ಧರಿಸಬೇಕಾದ ರುದ್ರಾಕ್ಷ ಏಕಮುಖಿ ಅಥವಾ ದ್ವಾದಶಿ ಮುಖಿ ರುದ್ರಾಕ್ಷ. ಧರಿಸಬೇಕಾದ ಬಟ್ಟೆಯ ಬಣ್ಣ ಕೇಸರಿ. ಅದೃಷ್ಟ ದಿಕ್ಕು ಪೂರ್ವ. ದಾನ ಮಾಡಬೇಕಾಗಿರುವ ಧಾನ್ಯ ಗೋಧಿ. ಜುಲೈ 21ರಿಂದ ಆಗಸ್ಟ್ 20ರ ಮಧ್ಯೆ ಹುಟ್ಟಿದವರು ತುಂಬ ಅದೃಷ್ಟವಂತರು. ನೀವು ಪಠಿಸಬೇಕಾದ ಗ್ರಹ ಮಂತ್ರ.
ಜಪಾಕುಸುಮ ಸಂಕಾಸಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಃ.
ಈ ಸಂಖ್ಯೆಯವರು ಈ ಮಂತ್ರವನ್ನು ಪ್ರತಿದಿನ 21 ಬಾರಿ ಪಠಣೆ ಮಾಡಿದರೆ ತುಂಬ ಒಳ್ಳೆಯದು. ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.